ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಎಕ್ಸಾಮ್ ನಡೀತು. ಅದರಲ್ಲಿ ಮೂವತ್ತೈದು ಪ್ರಶ್ನೆಗಳು ಸಾಮಾನ್ಯ ಕನ್ನಡದ ಇತ್ತು. ಹದಿಮೂರನೇ ತಾರೀಕೊಂದು ಪೇಪರ್ ಟೂನಲ್ಲಿ ಮೂವತ್ತೈದು ಪ್ರಶ್ನೆ, ಹದಿನಾಲ್ಕನೇ ತಾರೀಕು ಪೇಪರ್ ಟೂನಲ್ಲಿ ಮೂವತ್ತೈದು ಪ್ರಶ್ನೆ. ಅದು ಎಕ್ಸಾಮ್ ನಡೆದ ಮೇಲೆ ಸಂಭವನೀಯ ಕೀ ಉತ್ತರಗಳನ್ನು ಅವತ್ತೇ ಪ್ರಕಟ ಮಾಡಿದ್ದೆ. ಅನಂತರ ಕೆ ಇ ಎ ಪ್ರಕಟ ಮಾಡಿದಂಥ ಅಫಿಷಿಯಲ್ ಕೀ ಆನ್ಸರ್ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ನಂತರ ನಿನ್ನೆ ರಿವೈಸ್ಡ್ ಕೀ ಆನ್ಸರ್ ಅಥವಾ ಫೈನಲ್ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ನಿಮಗೆ ರಿವೈಸ್ಡ್ ಮತ್ತು ಫೈನಲ್ ಕೀ ಆನ್ಸರ್ಗಳು ಬೇಕಾಗುತ್ತೆ. ಕಾರಣ ಏನು ಉತ್ತರ ಇದನ್ನು ಪರಿಗಣಿಸೋಕ್ಕೆ, ಮತ್ತು ಆ ಪ್ರಶ್ನೆ ಮುಂದೆ ಏನಾದರೂ ರಿಪೀಟ್ ಆದರೆ ನಿಮಗದು ಮತ್ತೆ ಬೇಕಾಗುತ್ತೆ. ಹಾಗಾಗಿ ನೋಟ್ ಮಾಡ್ಕೊಳ್ಳಿ. ಹದಿಮೂರನೇ ತಾರೀಕು ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲಿ ಯಾವುದನ್ನು ರಿವೈಸ್ಡ್ ಕೀ ಆನ್ಸರಲ್ಲಿ ಚೇಂಜ್ ಮಾಡಿದ್ದಾರೆ. ಕ್ವಶನ್ ನಂಬರ್ ಹತ್ತೊಂಬತ್ತು, ಇರಿದು ಪ್ಲಸ್ ಜೇನು ಹೆಜ್ಜೇನು, ಇದು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ರು. ಕರ್ಮಧಾರೆಯ ಸಮಾಸ, ಕನ್ನಡ ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಸಂಸ್ಕೃತ ಕರ್ಮಧಾರೆಯ ಸಮಾಸ ಅಂತ. ಇದಕ್ಕೆ ಸಂಭವನೀಯ ಕೀ ಉತ್ತರವನ್ನು ನಾನು ಆಪ್ಷನ್ ಟೂ ಬಿಟ್ಟಿದ್ದೆ. ಆಮೇಲೆ ಕೆ ಪಿ ಅವರು <coughs> sorry K E A official key answer ಟೂನೇ ಕನ್ನಡ ಕರ್ಮಧಾರೆಯ ಸಮಾಸ ಅಂತಲೇ ಬಿಟ್ಟರು. ರಿವೈಸ್ಡ್ ಕೀ ಆನ್ಸರಲ್ಲಿ ಕರ್ಮಧಾರೆಯ ಸಮಾಸನೂ ಸರಿ, ಕನ್ನಡ ಕರ್ಮಧಾರೆಯ ಸಮಾಸನೂ ಸರಿ ಅಂತ. ಹೌದು, ಇದು ಮೊದಲು ಕರ್ಮಧಾರೆಯ ಸಮಾಸ, ಅನಂತರ ಅದು ಕನ್ನಡ ಪದಗಳು ಸೇರ್ಕೊಂಡಾಗಿರೋದ್ರಿಂದ ಕನ್ನಡ ಕರ್ಮಧಾರೆಯ ಸಮಾಸ. ಇಲ್ಲಿ ಮೊದಲನೇ ಆಪ್ಷನ್ನ ಕೊಡ್ದ ಹೋಗಿದ್ರೆ, ಅಂದರೆ ಆಪ್ಷನ್ ಎ ಕೊಡ್ದ ಹೋಗಿದ್ರೆ, ಕೊಡಲಿಲ್ಲ ಅಂದಿದ್ರೆ ಆಪ್ಷನ್ ಟೂನೇ ಕರೆಕ್ಟ್ ಆಗ್ಬಿಡೋದು. ಆಪ್ಷನ್ ಟೂನೇ ಕರೆಕ್ಟ್ ಅಂತ ಅಂದ್ಕೊಂಡಿದ್ದೆ. ಅಬ್ಜೆಕ್ಷನ್ನ ಕನ್ಸಿಡರ್ ಮಾಡಿದ್ದಾರೆ. ಕನ್ಸಿಡರ್ ಮಾಡಿ ಅವರು ಏನು ರಿವೈಸ್ಡ್ ಕೀ ಆನ್ಸರಲ್ಲಿ ಒನ್ ಅಥವಾ ಟೂ, ಒಂದು ಅಥವಾ ಎರಡು ಸರಿ ಉತ್ತರ ಅಂತ ಪ್ರಕಟ ಮಾಡಿದ್ದಾರೆ.
ಇನ್ನು ಅದು ಬಿಟ್ಟರೆ ಇನ್ನೊಂದು ಎರಡು ಅವು ಮೋಸ್ಟ್ಲಿ ನನಗನ್ಸ್ದಂಗೆ ಅವು ತಾಂತ್ರಿಕ ತೊಂದರೆ ಆಗಿರೋದು, ಕ್ವಶನಿಂದ ತಪ್ಪಾಗಿರೋದಲ್ಲ ಅಲ್ಲಿ ಪ್ರಕಟ ಮಾಡ್ಬೇಕಾದ್ರೆ. ಈಗ ಉದಾಹರಣೆಗೆ ಇಪ್ಪತ್ತ ಆರನೇ ಪ್ರಶ್ನೆ, ಮೊದಲು ಕೀ ಆನ್ಸರ್ ಬಿಟ್ಟಿದ್ದು ಫಸ್ಟ್ ಕೀ ಆನ್ಸರ್ ಅಥವಾ ಪ್ರಾವಿಷನಲ್ ಕೀ ಆನ್ಸರ್ ಒನ್ ಬಿಟ್ಟಿದ್ರು, ಒನ್. ರಿವೈಸ್ಡ್ ಕೀ ಆನ್ಸರ್ ಅಥವಾ ಫೈನಲ್ ಕೀ ಆನ್ಸರ್ ಟೂ ಬಿಟ್ಟಿದ್ದಾರೆ. ಅಂದರೆ ಉತ್ತರ ಆಪ್ಷನ್ ಎ ಕೃತಜ್ಞ ಉಪಕಾರ ಸ್ಮರಣೆ ಉಳ್ಳ, ಬಿ ಪ್ರಧಾನ ವಿತರಣೆ, ಕೃತಜ್ಞ ಉಪಕಾರ ಸ್ಮರಣೆ ಇಲ್ಲದ, ಡಿ ಪ್ರಧಾನ ಮಹಾಪ್ರಾಣ ಬಂದರೆ ಮುಖ್ಯ ಅಂತ, ಪ್ರಧಾನಮಂತ್ರಿ ಅಂತ ಹೇಳ್ತೀವಲ್ಲ ಆ ರೀತಿ. ಇದು ಅದೇನು ಅಬ್ಜೆಕ್ಷನ್ ಹಾಕಿರಲ್ಲ, ಮೋಸ್ಟ್ಲಿ ಟೂ ಕೊಡೋ ಪ್ಲೇಸಲ್ಲಿ ಒನ್ ಕೊಟ್ಟಿದ್ದಾರೆ ಅಷ್ಟೇ. ನೆಕ್ಸ್ಟ್ ಇಪ್ಪತ್ತ ಎಂಟನೇ ಪ್ರಶ್ನೆ, ಅದು ಚೇಂಜ್ ಆಗಿದೆ. ಇದು ಅಷ್ಟೇ, ಪ್ರಶ್ನೆಯಲ್ಲಿ ಏನೂ ತಪ್ಪಿಲ್ಲ. ಮೋಸ್ಟ್ಲಿ ಇಲ್ಲಿ ಒನ್ ಟೂ ತ್ರೀ ಕೊಡ್ಬೇಕಾದ್ರೆ ತಪ್ಪಾಗಿತ್ತು, ಅದಕ್ಕೋಸ್ಕರ ಕೀ ಆನ್ಸರ್ನ ಚೇಂಜ್ ಮಾಡಿದ್ದಾರೆ. First key answer one, revised key answer three, ಕರೆಕ್ಟಾಗಿದೆ option ನೋಡಿ. ಎಗೆ ತ್ರೀ, ಬಿಗೆ ಫೋರ್, ಸಿಗೆ ಟೂ, ಡಿಗೆ ಒನ್. ಇದಿಷ್ಟು ಕೀ ಆನ್ಸರ್ಗಳನ್ನ ಬದಲಾವಣೆ ಮಾಡಿದ್ದಾರೆ ಈ ಪತ್ರಿಕೆಯಲ್ಲಿ, ಇನ್ಯಾವುದು ಬದಲಾವಣೆ ಮಾಡಿಲ್ಲ. ಇನ್ನೊಂದು ಎಕ್ಸಾಮ್ ನಡೀತು ಹದಿನಾಲ್ಕನೇ ತಾರೀಕು. ಹದಿನಾಲ್ಕನೇ ತಾರೀಕು ನಡೆದಂಥ ಪರೀಕ್ಷೆ, ಅದರಲ್ಲಿ ಯಾವುದೇ ಕೀ ಉತ್ತರಗಳನ್ನು ಅವರು ಬದಲಾವಣೆಗೆ ಒಳಪಡಿಸಿಲ್ಲ. ಸಾಮಾನ್ಯವಾಗಿ ಪ್ರಶ್ನೆ ಪತ್ರಿಕೆ ಸುಲಭ ಇದ್ದರೆ ರಿವೈಸ್ಡ್ ಕೀ ಆನ್ಸರ್ಗಳಾಗಲ್ಲ. ಯಾವಾಗ ಪ್ರಶ್ನೆ ಪತ್ರಿಕೆಗಳು ಸ್ವಲ್ಪ ಕಠಿಣ ಬರ್ತವೆ, ಯಾವಾಗ ಸ್ವಲ್ಪ ಟಫ್ ಬರ್ತವೆ, ಆವಾಗ ಅವು ಸ್ವಲ್ಪ ರಿವೈಸ್ಡ್ ಕೀ ಆನ್ಸರ್ ಚೇಂಜ್ ಆಗ್ತವೆ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಹದಿನಾಲ್ಕನೇ ತಾರೀಕು ನಡೆದಂಥ ಎಕ್ಸಾಮಿಗೆ ಇಪ್ಪತ್ತೇಳು ಇದೆಯಲ್ಲ, ಇವುಗಳಲ್ಲಿ ಮಹಾಕವಿ ಕುವೆಂಪು ಅವರ ಜನ್ಮಸ್ಥಳ ಅಂತ, ಅದಕ್ಕೆ ಮೊದಲು ಕೀ ಆನ್ಸರ್ ಬಿಟ್ಟಿದ್ದ ಜೊತೆ ಕುಪ್ಪಳಿನೂ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿಲ್ಲ, ಕೇವಲ ಹಿರೇಕೂಡಿಗೆ ಅಂತ ಏನು ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದಲ್ಲ ಅದನ್ನೇ ಅವರು ಸರಿ ಉತ್ತರ ಅಂತ ಪರಿಗಣಿಸಿದ್ದಾರೆ. ನಮಸ್ತೆ ಎಲ್ರಿಗೂ, ನಮಸ್ತೆ.
ಇದೊಂದು ನಾನು ಒನ್ ಮತ್ತು ತ್ರೀ, ಒನ್ ಅಥವಾ ತ್ರೀ ಎರಡು ಸರಿ ಅಂತ ಅನೌನ್ಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಮೋಸ್ಟ್ಲಿ ಇದಕ್ಕೆ ಅಬ್ಜೆಕ್ಷನ್ ಹೋಗಿತ್ತು ಅಥವಾ ಹೋಗಿದ್ರು ಅದನ್ನು ಅವರು ಪರಿಗಣಿಸ್ತಾನೆ ಇರ್ಬೋದು. ಇನ್ನೆಲ್ಲ ಅವರು ಮೊದಲೇನು ಕೀ ಆನ್ಸರ್ನ ಪ್ರಕಟ ಮಾಡಿದರು ಅದೇ ಕೀ ಆನ್ಸರ್ಸ್ ಇದೆ. ನೀವೇನು ಮಾಡಬೇಕು ಅಂದರೆ, ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರೋರು ಕ್ವಶನ್ ಪೇಪರ್ ತಗೋಬೇಕು, ಒರಿಜಿನಲ್ ಕ್ವಶನ್ ಪೇಪರು. ಅದಕ್ಕೆ ಕೀ ಆನ್ಸರ್ಗಳನ್ನ ಇಟ್ಕೋಬೇಕು. ರಿವೈಸ್ಡ್ ಕೀ ಆನ್ಸರ್ಗಳನ್ನ ಇಟ್ಕೊಂಡ್ರೆ ಮುಂದೆ ಪ್ರಿಪ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಇವತ್ತಿನ ಕ್ಲಾಸಲ್ಲಿ ಈ ಪೇಪರಿಗೆ ಸಂಬಂಧಪಟ್ಟಂತೆ ಹದಿಮೂರು ಹದಿನಾಲ್ಕು ಮುಕ್ತಾಯ ಆಯಿತು. ಇನ್ನು ಇಪ್ಪತ್ತನೇ ತಾರೀಕು ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ರಿವೈಸ್ಡ್ ಬಿಟ್ಟ ಮೇಲೆ ಅದರಲ್ಲಿ ಚರ್ಚೆ ಮಾಡ್ತೀನಿ. ಈ ಮೂರು ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ನೀವು ವಿ ಎ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಬೇಕು. ವಿ ಎ ಪರೀಕ್ಷೆಗೆ ಇದು ಬೆಸ್ಟು ಮಾದರಿ. ಈ ರೀತಿಯೇ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಎಸ್, ನಿಮಗೆ ಇನ್ನು ಇವತ್ತು ಕ್ಲಾಸ್ ಇಷ್ಟ ಇದೆ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಾನು ಡೈಲಿ ತರಗತಿ ಮಾಡ್ತಾಯಿದ್ದೆ. ಇವತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಎಸ್, ನೀವು ಬೇಕಾದರೆ ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ಹ್ಯಾಂಡ್ ರೈಸ್ ಮಾಡಿ ಮಾತಾಡ್ಬೋದು ಒಂದು. ಎರಡನೇದು, ಯೂಟ್ಯೂಬಲ್ಲಿ ಇರ್ತಕ್ಕಂಥವ್ರು ಟೆಕ್ಸ್ಟ್ ಮೆಸೇಜ್ನ ಕಳಿಸಿದ್ರೆ ನಾನು ನೋಡಿ ರಿಪ್ಲೈ ಮಾಡ್ತೀನಿ. ಎಸ್ ಪ್ಲೀಸ್. ವಿ ಎಗೆ ಸಿದ್ಧತೆ ನಡೆಸೋದು ಹೇಗೆ, ಪಿ ಡಿ ಒಗೆ ಸಿದ್ಧತೆ ನಡೆಸೋದು ಹೇಗೆ, ಅಥವಾ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಿದ್ಧತೆ ನಡೆಸೋದು ಹೇಗೆ, ಅಥವಾ ಮುಂಬರುವಂಥ H S T R, G P S T R ಇದಕ್ಕೆಲ್ಲ ಸಿದ್ಧತೆ ನಡೆಸೋದಿರ್ಬೋದು. ಈ ಥರ ಡೌಟ್ಸ್ ಇದ್ದರೆ ಕೇಳಿ. ಇವತ್ತು ಅದಕ್ಕೋಸ್ಕರ ಮೀಸಲಾಗಿ ಇಟ್ಕೊಂಡಿದ್ದೀನಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಇದೆ, ನೀವೆಲ್ಲ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಫ್ರೀಯಾಗಿ ಕ್ಲಾಸ್ಗಳು ನಡೀತಾ ಇದೆ, ನೀವು ಜಾಯಿನ್ ಆಗ್ಬೋದು. ಸಮರ್ಥ ಅಕಾಡೆಮಿ ಅಂತ ನೀವು ಈ ರೀತಿ ಸರ್ಚ್ ಮಾಡಿದ್ರೆ ಕಾಣಿಸುತ್ತೆ. Yes please. Okay okay sir, ವಾಚ್ಯಲಿಂಗ question doubt ಅಂತನಾ? ಓಕೆ, ರಿಯಾ ಅವ್ರು ಕೇಳಿರೋದಲ್ಲ, ಇಲ್ಲಿ ತಗೊಳ್ತೀನಿ. ಅದನ್ನು ಕೊಟ್ಟಿದ್ರು, ಇದ್ರಲ್ಲಿ ಕೊಟ್ಟಿದ್ರು, ಇಪ್ಪತ್ತನೇ ತಾರೀಕು ಕೊಟ್ಟಿದ್ರು, ಇಪ್ಪತ್ತನೇ ತಾರೀಕು ಕ್ವಶನ್ ಪೇಪರಲ್ಲಿ ಕೊಟ್ಟಿದ್ದು ಒಂದು. ಓಕೆ, ವಾಚ್ಯಲಿಂಗ.
ವಾಚ್ಯಲಿಂಗ. ವಿ ಎ ಓಗೆ ಹೇಳಿ ಸರ್ ಅಂತನಾ? ಸರ್ ಪ್ಲೀಸ್ ಗ್ರಾಮರ್ ಕ್ಲಾಸ್ ಮಾಡಿ ಅಂತ. ಗ್ರಾಮರ್ ಕ್ಲಾಸ್ಗಳು, ಥಿಯರಿ ಕ್ಲಾಸ್ಗಳು ಯೂಟ್ಯೂಬಲ್ಲಿ ನಾನು ಎಮ್ ಸಿ ಕ್ಯೂನ ಸಾಲ್ವ್ ಮಾಡ್ತೀನಿ. ನಿಮಗೆ ಥಿಯರಿ ಕ್ಲಾಸ್ಗಳು ಬೇಕು ಅಂದರೆ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆಗಸ್ಟ್ ಒಂದನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಪ್ರಾರಂಭ ಆಗುತ್ತೆ, ನೀವು ಅದಕ್ಕೆ ಜಾಯಿನ್ ಆಗಿ. ಸಮರ್ಥ ಅಕಾಡೆಮಿ ಎಲ್ಲ ಕಲರ್ ಇದೆ, ಬ್ಲ್ಯಾಕ್ ಮತ್ತು ಎಲ್ಲ, ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನಿಮ್ಗೇನಾರು ಗೊತ್ತಾಗಲಿಲ್ಲ ಅಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ ರಿಯಾ ಅವರೇ, ತಗೊಳ್ತೀನಿ ಆ ಕ್ವಶನ್ ಪೇಪರ್. ಓಕೆ, ಒಂದು ಸೆಕೆಂಡ್ ಪ್ಲೀಸ್ ವೆಯ್ಟ್. ಇಲ್ಲೊಂದು ಕ್ವಶನ್ ಕೊಟ್ಟಿದ್ರು, ಅದು ಸರಿ ಇದೆ, ಅದು ಸರಿಯಾಗಿ ಕೀ ಆನ್ಸರ್ನು ಬಿಟ್ಟಿದ್ದಾರೆ. ನಿಮಗೇನು ಡೌಟು ಅಂತ ನನಗೆ ಗೊತ್ತಾಗಲಿಲ್ಲ. ಎಸ್, ಎಲ್ಲರೂ ಆನ್ಸರ್ ಮಾಡಿದ್ದಕ್ಕೆ. ಹನ್ನೊಂದನೇ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶೇಷಾಧೀನ ಲಿಂಗ ಅಥವಾ ವಾಚ್ಯಲಿಂಗಕ್ಕೆ ಉದಾಹರಣೆ ನೀಡಬಹುದಾದ ಪದವನ್ನು ಗುರುತಿಸಿ. ನಾನು ಬಂದೆ, ನೀನು ಬಾ, ನೀವು ಬನ್ನಿ, ನಾನು ದೊಡ್ಡವಳು. ಇದರಲ್ಲಿ ನಿಮಗೆ ಏನು ಡೌಟು ಅಂತ ಗೊತ್ತಿಲ್ಲ ನನಗೆ. ನಾನು ಕರೆಕ್ಟಾಗಿ ಕೀ ಆನ್ಸರ್ನೇ ಬಿಟ್ಟಿದ್ದೆ. ಕೆಲವ್ರು ಕೇಳಿದ್ರು ಸರ್ ಇದಕ್ಕೆ ಉತ್ತರ ಬೇರೆ ಆಗುತ್ತೆ ಅಂತ, ನಾನಿಲ್ಲ ಇದೇ ಉತ್ತರ ಆಗುತ್ತೆ ಅಂತಲೂ ಹೇಳಿದ್ದೆ. ಬಟ್ ನಿಮಗೆ ಡೌಟ್ ಏನು ಅಂತ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ವಾಚ್ಯಲಿಂಗದ ಹೆಸರು ಇನ್ನೊಂದು ಹೆಸರು ವಿಶೇಷಾಧೀನ ಲಿಂಗ. ಇಲ್ಲಿ ಡೌಟ್ ಏನು ನೋಡಿ, ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಅಂತ ಹೇಳಿದ್ರೆ ಮೂರು ಮೂರು ಲಿಂಗದಲ್ಲೂ ಒಂದೇ ರೀತಿ ಬಳಕೆ ಆಗುವಂಥವು. ಉದಾಹರಣೆಗೆ ನಾನು ದೊಡ್ಡವಳು, ನಾನು ದೊಡ್ಡವನು, ನಾನು ದೊಡ್ಡದೆಂದಿತು.
ಇಲ್ಲಿ ನೋಡಿ, ನಾನು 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 ಪುಲ್ಲಿಂಗದ ಸ್ತ್ರೀಲಿಂಗದಲ್ಲೂ ಬಳಕೆ ಆಗ್ತಾ ಇದೆ, ಪುಲ್ಲಿಂಗದಲ್ಲಿ ಬಳಕೆ ಆಗ್ತಾ ಇದೆ, ನಪುಂಸಕ ಲಿಂಗದಲ್ಲೂ ಬಳಕೆ. ಇದನ್ನ ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಅಂತ ಗುರುತಿಸ್ತೀವಿ. ನಿಮಗಿಲ್ಲಿ ಡೌಟ್ ಏನಂದ್ರೆ ಇದು ನಾನು, ನೀನು, ನೀವು, ಇದು ಉತ್ತರ ಆಗ್ಬೇಕಿತ್ತು ಅಂತ ಅಲ್ವಾ? ಉದಾಹರಣೆಗೆ ಇಲ್ಲಿ ನೀನು ಗಂಡಸು, ನೀನು ಹೆಂಗಸು, ನೀನು ಕಲ್ಲು, ಈ ಥರದವು. ಓಕೆ, ಆದರೆ ಇಲ್ಲಿರೋದ್ರಲ್ಲಿ ಅದು ಸರಿಯಾದಂಥ ಉತ್ತರ. ಹಾಗಾಗಿ ಅವರು ಫೋರ್ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಈಗ ಉದಾಹರಣೆಗೆ ನೀನು ಬಾ ಅಂದ್ರೆ ಅದು ಯಾವ ಲಿಂಗನೇ ಸೂಚಿಸ್ತಾ ಇಲ್ಲ ಅಲ್ಲಿ. ನೀನು ನಾನು ಬಂದೆ, ಅಲ್ಲೂ ಲಿಂಗ ಸೂಚಿಸ್ತಾ ಇಲ್ಲ. ನೀವು ಬನ್ನಿ ಅಂದ್ರೆ ಅದು ಪುಂ ಸ್ತ್ರೀಲಿಂಗ ಸೂಚಿಸ್ತಾ ಇರುತ್ತೆ. ಇಲ್ಲ, ಇದು ಈಗ ಅಲ್ಲಿ ಉತ್ತರ ಅವ್ರು ಕೊಟ್ಟಿರೋದು ಕರೆಕ್ಟಾಗಿದೆ, ಇದ್ರಲ್ಲಿ ಏನು ಡೌಟ್ ಇಟ್ಕೊಳೋದು ಏನು ಬೇಡ. ಎಸ್, ಓಕೆ, ಇದೊಂದು ಡೌಟ್ ಕ್ಲಿಯರ್ ಮಾಡಿಕೊಟ್ಟೆ. Thank you. ನಾಳೆ ಕ್ಲಾಸ್ನ ಎಂಗೇಜ್ ಮಾಡ್ಕೊಡ್ತೀನಿ. ಇದೇ ರೀತಿ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆನ ನಾನು ನಿಮಗೆ ವಿಶ್ಲೇಷಣೆ ಮಾಡ್ತೀನಿ. Thank you.